ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಭಾನುವಾರದ ಬಿಗ್ ನ್ಯೂಸ್ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ. Siddaramaiah ನವರು ಏನು ಅಂದುಕೊಂಡಿದ್ರು ಆ ಲೆಕ್ಕಾಚಾರವೇ ತಲೆ ಕೆಳಗಾಗಿ ಹೋಯ್ತಾ. ಸಿದ್ದು ಟೀಮ್ ಇತ್ತೀಚೆಗೆ ಸಿಕ್ಕಾಪಟ್ಟೆ ಆತ್ಮವಿಶ್ವಾಸದಲ್ಲಿ ಮಾತುಗಳನ್ನ ಆಡೋಕೆ ಶುರು ಮಾಡಿತ್ತು. ನೋಡಿದ್ವಿ ನಾವು, ಸೆಷನ್ನಲ್ಲಿ ಗುಡುಗಿದ್ರು, ಈಗ ಐದು ವರ್ಷ ನಾನೇ ಕಂಪ್ಲೀಟ್ ಮಾಡ್ತೀನಿ, ಮುಂದಿನ ಅವಧಿಗೂ ನಾನು ಬರ್ತೀನಿ ಅಂತ ಅಬ್ಬರಿಸಿದ್ರು. ಹಾಗೆ ಒಂದು ಪ್ರತಿಷ್ಠಿತ ಸುದ್ದಿವಾಹಿನಿಯ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಅರಸು ದಾಖಲೆಯನ್ನು ಮುರಿತೀನಿ, ನಾನು ಮುನ್ನುಗ್ತೀನಿ, ರಿಟೈರ್ಮೆಂಟು ಅಂತೇನೋ ಹೇಳಿದ್ದೆ, ಆದರೆ ಸಾರ್ವಜನಿಕ ಬದುಕಿನಲ್ಲಿ ಇರೋದೇ ಇಷ್ಟ, ಇಪ್ಪತ್ತೆಂಟಕ್ಕೂ ನಾನೇ ಬರ್ತೀನಿ ಅನ್ನುವಂತಹ ಬಿಗ್ ಬಾಂಬ್ ಸಿಡಿಸಿದ್ರು. ಡಿ ಕೆಗೆ ಶಾಕ್ ಕೊಟ್ಟರು. ಅದರ ನಡುವೆ ಈ ಹನಿ ಟ್ರ್ಯಾಪು ಮತ್ತೊಂದು ಪಕ್ಷದಲ್ಲಿ ಪ್ರಮುಖ ನಾಯಕರ ಕುತ್ತಿಗೆಗೆ ಬರುತ್ತಾ ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಯಿತು. ಆದರೆ ಈಗ ಕೊನೆಗೆ Siddaramaiah ನವ್ರಿಗೆ ಸಿಡಿಲಾಘಾತ ಎದುರಾಗಿದೆ. ಸಿದ್ದು ಕ್ಯಾಂಪ್ ಈಗ ಕಂಗಾಲಾಗಿದೆ ಡೆಲ್ಲಿಯಲ್ಲಾಗಿರುವ ಡೆವಲಪ್ಮೆಂಟಿಂದ. ಏನದು ಹಾಗಾದರೆ? ಖಚಿತ ಮೂಲಗಳ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Karnataka Congress ನಲ್ಲಿ ಬಿರುಗಾಳಿ ಬೀಸುವಂತಹ ಮುಹೂರ್ತ ಫಿಕ್ಸ್ ಆಗಿಬಿಟ್ಟಿದೆ. ಡೆಲ್ಲಿಗೆ ಹೋಗಿ ಬಂದರು. ಒಂದು ಬೆಳವಣಿಗೆ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಯಿತು, ಗಮನ ಸೆಳೀತು. ಯಾವಾಗಲೂ ಎಷ್ಟೇ ಜಟಾಪಟಿ ಇದ್ರು ಒಟ್ಟೊಟ್ಟಿಗೆ ಹೋಗ್ತಾ ಇದ್ದ C M D C M ಈ ಸಲ ಪ್ರತ್ಯೇಕವಾಗಿ ಹೋದರು. bjp ಯ ಕೇಂದ್ರ ಸಚಿವರುಗಳನ್ನ ಅನಿವಾರ್ಯವಾಗಿ ಒಟ್ಟಿಗೆ ಭೇಟಿ ಮಾಡಿದ್ರು. ಆದರೆ ತಮ್ಮದೇ ಹೈಕಮಾಂಡ್ ನಾಯಕರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿ ಬರ್ತಾರೆ dkshivakumar ಮತ್ತು Siddaramaiah. ರಾಹುಲ್ ಗಾಂಧಿ ಅವ್ರ ಜೊತೆಗೆ ಸುಮಾರು ದಿನಗಳ ಬಳಿಕ ರಾಹುಲ್ ಗಾಂಧಿ ಅವ್ರ ಜೊತೆಗೆ ಒಂದೂವರೆ ಎರಡು ಗಂಟೆಗಳ ಕಾಲ Siddaramaiah ನವರು ಮಾತಾಡಿದ್ದು. ಅರ್ಧ ಗಂಟೆ ಅಂತ ಟೈಮ್ ಫಿಕ್ಸ್ ಆಗಿತ್ತು ಮೊದಲು ರಾಹುಲ್ ಗಾಂಧಿ ಅವ್ರ ಜೊತೆ ಮೀಟಿಂಗು. ಆದ್ರೆ ಹತ್ತು ಗಂಟೆಗೆ ಹೋದವರು ಹನ್ನೊಂದು ಮುಕ್ಕಾಲ್ ಅಷ್ಟೊತ್ತಿಗೆ ಹೊರಗಡೆ ಬರ್ತಾರೆ. ಸೊ ಒಂದೂವರೆ ಒಂದು ಮುಕ್ಕಾಲು ಗಂಟೆ ಸುದೀರ್ಘ ಮಾತುಕತೆಯಾಗಿದೆ. ಬಂದ ಮೇಲೆ ಹೋದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಯಲ್ಲಿ ಅಧ್ಯಕ್ಷರು ಬದಲಾಗೇ ಬಿಡ್ತಾರೆ ಅನ್ನೋ ಥರ ಇತ್ತಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಇಲ್ಲ ಅಂತ ಆಯ್ತು. ಸಂಪುಟ ಸರ್ಜರಿ ಅದನ್ನು ಕೈ ಬಿಡ್ತು ಹೈಕಮಾಂಡ್. ಹಾಗಾದ್ರೆ ಅಸಲಿ ಶಾಕ್ ಏನು, ಏನಿದು ಕುರ್ಚಿ ಸ್ಫೋಟಕ ವಿಚಾರ ಡೆಲ್ಲಿಯಿಂದ ಸಿಡಿದಿರೋದು ನೋಡ್ತಾ ಹೋಗೋಣ. ರಾಹುಲ್ ಗಾಂಧಿಯವರು ಸಂಪುಟ ಸರ್ಜರಿಗೆ ಖಡಾಖಂಡಿತವಾಗಿ ನೋ ಎಂದಿದ್ದಾರೆ. ಈಗ ಬೇಡವೇ ಬೇಡ, ಒಬ್ಬರನ್ನು ತಗೊಳ್ಳೋದು ಒಬ್ಬರನ್ನು ಹೊರಗಿಡೋದು ಯಾವುದು ಬೇಡ, ಐದಾರು ಜನ ಔಟ್ ಆಗ್ತಾರ ಅನ್ನೋ ರೀತಿಯಲ್ಲಿತ್ತು. ಮತ್ತು ನಾಗೇಂದ್ರ ಅವ್ರನ್ನ ವಾಪಸ್ ಕರ್ಕೊಳ್ಬೇಕು ಅನ್ನೋದು Siddaramaiah ನವ್ರ ಹಠ ಆಗಿತ್ತು. ಎರಡಕ್ಕೂ ಬ್ರೇಕ್ ಹಾಕಿದ್ದಾರೆ ರಾಹುಲ್ ಗಾಂಧಿ. ಹಾಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಅವಧಿ ಮುಗೀತು, ಎಲೆಕ್ಷನ್ ಮುಗಿದ ತಕ್ಷಣ ಬದಲಾಗಬೇಕಿತ್ತು, ಬರೆದು ಕೊಟ್ಟಿದ್ದಾರೆ. ಇದೆಲ್ಲವನ್ನ ಇನ್ನು ಮುಂದೆ ತಗೊಂಡು ಬರಲೇಬೇಡಿ. ಯಾರಿಗೆ ಹೇಳಿದ್ದು? ಸಿದ್ದು ಕ್ಯಾಂಪ್ನ ನಾಯಕರಿಗೆ, ಸತೀಶ್ jarakiholi ಆ್ಯಂಡ್ ಟೀಮ್ಗೆ. Siddaramaiah ನವ್ರಿಗೆ ಸೂಕ್ಷ್ಮವಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು Siddaramaiah ನವ್ರನ್ನ ಬಹಳ ಗೌರವಾದರಗಳಿಂದ ಮಾತಾಡಿಸ್ತಾರೆ, ಆದರೆ ಸೂಕ್ಷ್ಮವಾಗಿ ಇದನ್ನು ಹೇಳಿ ಕಳಿಸಿದ್ದಾರೆ. ಅಧ್ಯಕ್ಷ ಬದಲಾವಣೆ ಆಗಲ್ಲ, ಈಗ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಎಲ್ಲ ಆಗತ್ತೆ, ಅದಾಗೋ ತನಕ ಸುಮ್ಮನಿದ್ದು ಬಿಡಿ, ಲೋಕಲ್ ಬಾಡಿ ಎಲೆಕ್ಷನ್ ತನಕ ಟಚ್ ಮಾಡಲ್ಲ ಅನ್ನೋ ಸಂದೇಶ ಕೊಟ್ಟು ನವೆಂಬರ್ ಮುಹೂರ್ತವನ್ನು ಹೈಕಮಾಂಡೇ ಹೇಳಿ ಕಳಿಸಿದೆ. ನವೆಂಬರಲ್ಲಿ ಸಂಪುಟ ಸರ್ಜರಿ, ನವೆಂಬರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಆದರೆ ಅಷ್ಟಕ್ಕೆ ಸೀಮಿತವಾಗಿಲ್ಲ, ನವೆಂಬರಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕೂಡ ಖಚಿತ ಅನ್ನುವ ಸಿಡಿಲಿನಂಥ ಸುದ್ದಿ ಈಗ ಬಂದೆರಗಿದೆ ಸಿದ್ದು ಬಣಕ್ಕೆ. ಯಾಕೆ ನವೆಂಬರ್ ಅಂತ ಕೇಳಿದ್ರೆ dkshivakumar ಅವ್ರಿಗೆ ಮಾತು ಕೊಟ್ಟೇ ಬಿಟ್ಟಿದ್ದಾರಂತೆ ಸೋನಿಯಾ ಗಾಂಧಿ. ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಇಬ್ಬರೂ ಕೂತ್ಕೊಂಡು ಮಾತಾಡಿದ್ದಾರೆ ಅನ್ನೋದು ಖಚಿತ ಮೂಲಗಳ ಮಾಹಿತಿ. ಏನಂತ ಈಗ Siddaramaiah ನವ್ರಿಗೇನಪ್ಪ, ಅವರೇ ಹೇಳ್ಕೊಂಡ ರೀತಿಯಲ್ಲಿ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಬೇಕು. ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ಬಿಡುತ್ತೆ ಈ ಅವಧಿಯಲ್ಲಿ Siddaramaiah ನವರು ಬಂದು, ಈ ನವೆಂಬರ್ ಬಂದರೆ ಅಲ್ಲಿಗೆ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದಂತಾಗತ್ತೆ. ಹಾಗಾಗಿ ಅವ್ರು ಏನು ಅಂದ್ಕೊಂಡಿದ್ದಾರೋ ಅವರ ಮನಸ್ಸಿನ ಆಸೆನೂ ಈಡೇರಿಸಿ, ನಾನು ತೊಂದರೆ ಕೊಟ್ಟಿಲ್ಲ ಎರಡೂವರೆ ವರ್ಷ, ಅವ್ರಿಗೆ ಹೆಗಲು ಕೊಟ್ಟು ನಿಂತಿದ್ದೀನಿ, ಏನು ಮಾತು ಕೊಟ್ಟಿದ್ನೋ ಅದರಂತೆ ನಡ್ಕೊಂಡಿದ್ದೀನಿ, ನವೆಂಬರ್ಗೆ ಬದಲಾಯಿಸಲೇಬೇಕು ಅನ್ನುವಂಥ ಮಾತುಗಳನ್ನು ಆಡ್ ಬಂದಿದ್ದಾರೆ dkshivakumar ಅವರು. ಅದಕ್ಕೆ ಸೋನಿಯಾ ಅವರ ಮುದ್ರೆ ಬಿದ್ದೇ ಬಿಟ್ಟಿದೆಯಂತೆ. ಇದಾದ ಮೇಲೇನೆ ಈಗ ರಾಹುಲ್ ಗಾಂಧಿ ಅವರು Siddaramaiah ನವರಿಗೆ ಸಂಪುಟ ಸರ್ಜರಿ ಇಲ್ಲ, ಅಧ್ಯಕ್ಷ ಬದಲಾವಣೆನೂ ನವೆಂಬರ್ ತನಕ ಇಲ್ಲ ಅಂತ ಹೇಳಿ ಕಳಿಸಿರೋದು. ಸೊ ಹೈಕಮಾಂಡ್ ಏನು ಮಾಡೋಕೆ ಹೊರಟಿದೆ ಅಂದರೆ ನವೆಂಬರಲ್ಲಿ ಸಂಪೂರ್ಣ ಹೊಸ ಸ್ಪರ್ಶ, ಅಧ್ಯಕ್ಷ ಬದಲಾವಣೆ ಆಗತ್ತೆ, ಈಗಿರೋರ ಬದಲಿಗೆ ಮತ್ತೊಬ್ಬರನ್ನ ಕೂರಿಸ್ತಾರೆ. ಈಗಿರುವಂಥ dkshivakumar ಅವ್ರಿಗೆ ಸಿ ಎಂ ಪಟ್ಟ ಖಚಿತನ. ಹಾಗಾದ್ರೆ ಈಗ ಬರ್ತಿರುವಂತಹ ಸುದ್ದಿ ತನಗೆ ಮುಖ್ಯಮಂತ್ರಿ ಕುರ್ಚಿ ಸಿಗತ್ತೆ ಅನ್ನೋದನ್ನು ಖಚಿತಪಡಿಸ್ಕೊಂಡೇ ಬಂದಿದ್ದಾರಂತೆ ವಾಪಸ್ಸು dkshivakumar ಅವರು. ಅದು ಈಗ ಮೊನ್ನೆ ಭೇಟಿ ಅಷ್ಟೇ ಅಲ್ಲ, ಅದಕ್ಕಿಂತ ಹಿಂದೆ ಭೇಟಿ ಕೊಟ್ಟಾಗಲೇ ಇದನ್ನ ಸೋನಿಯಾ ಗಾಂಧಿಯವರ ಮೂಲಕವೇ ಖಚಿತಪಡಿಸ್ಕೊಂಡಿದ್ದಾರೆ ಅನ್ನೋದು. ಪ್ರಿಯಾಂಕಾ ಗಾಂಧಿ ಅವ್ರ ಜೊತೆಗೆ ಆಗಾಗ ಇದನ್ನ ನೆನಪಿಸುವಂಥ ಕೆಲಸ ಮಾಡ್ತಿದ್ದಾರೆ dkshivakumar ಅವರು. ಪದೇ ಪದೇ ನನಗೆ ಮಾತು ಕೊಟ್ಟಿದ್ದೀರಿ, ಮರಿಬೇಡಿ ಅಂತ. ಸೊ ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅಭಯ ಕೊಟ್ಟಿದ್ದಾರೆ, ಅದಕ್ಕೆ ಅನುಗುಣವಾಗಿ ರಾಹುಲ್ ಗಾಂಧಿಯವರ ತೀರ್ಮಾನ ಇದೆ. Siddaramaiah ನವ್ರಿಗೆ ರಾಹುಲ್ ಗಾಂಧಿಯವರ ಆಶೀರ್ವಾದ ಇದೆ, ಡೌಟ್ ಇಲ್ಲ. ಆದರೆ ಈಗ ಪಕ್ಷದಲ್ಲಿ ಮಾತು ಕೊಟ್ಟಂತೆ ನಡೆದುಕೊಳ್ಳೋ ಸಮಯ ಅನ್ನುವಂಥ ವಿಚಾರಕ್ಕೆ ಬಿದ್ರ ರಾಹುಲ್ ಗಾಂಧಿ. ಆರಂಭದಲ್ಲಿಯೇ ಯಾರೇ ಹೇಳಿದ್ರೂ ಒಪ್ಪದಂತಹ dkshivakumar ಅವರು ಸೋನಿಯಾ ಗಾಂಧಿಯವರೇ ಹೇಳಿದ ಮೇಲೆ, ಎರಡೂವರೆ ವರ್ಷ ಆದ ಮೇಲೆ ನಿಮಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ ಮೇಲೆ ಪ್ರಿಯಾಂಕಾ ಗಾಂಧಿಯವರು ಕೂಡ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ಅಭಯ ಕೊಟ್ಟ ಮೇಲೇನೆ ಹೆಜ್ಜೆ ಹಿಂದಿಟ್ಟಿದ್ದು, Siddaramaiah ನವರು ಸಿ ಎಂ ಆಗೋಕೆ ಒಪ್ಪಿದ್ದು, ಅದನ್ನೇ ಈಗ ನೆನಪಿಸ್ತಿದ್ದಾರೆ. ಮತ್ತು ಸೋನಿಯಾ ಗಾಂಧಿ ಅವ್ರಿಗಂತೂ dkshivakumar ಅವ್ರ ಮೇಲೆ ಒಂದು ವಿಶೇಷವಾದ ಒಲವಿದೆ. ಆಗ case, E D, C B I ಎಲ್ಲ ಸಂಕಷ್ಟಗಳ ಸರಮಾಲೆ ಸುತ್ತಕೊಂಡು ಕೂಡ ಹೈಕಮಾಂಡ್ ಬಿಟ್ಟುಕೊಡ್ಲಿಲ್ಲ ಅನ್ನುವಂಥದ್ದೊಂದು ವಿಚಾರ ಇದೆ. ಹಾಗಾಗಿ ಈ ಸಮಯ dkshivakumar ಅವ್ರಿಗೆ ಎಲ್ಲ ಒಳಿತಾಗುವಂಥ ಸಮಯ, ಇನ್ನು ತೊಂದರೆ ಮಾಡಬಾರ್ದು ಅನ್ನೋ ನಿರ್ಧಾರವನ್ನು ಹೈಕಮಾಂಡ್ ಮಾಡಿಬಿಡ್ತಾ. ಎಲ್ಲಕ್ಕಿಂತ ಪ್ರಮುಖವಾಗಿ ಪಕ್ಷದ ಭವಿಷ್ಯವನ್ನು ನೋಡಬೇಕು. Siddaramaiah ನವ್ರಿಗೆ ವಯಸ್ಸಾಯಿತು, ಹೆಚ್ಚಂದ್ರೆ ಇನ್ನು ನಾಲ್ಕೈದು ವರ್ಷ ಆಕ್ಟಿವ್ ಆಗಿರಬಹುದು, ಮುಂದೇನು ಅನ್ನೋದಿದೆಯಲ್ಲ. ಹಾಗಾಗಿ dkshivakumar ಅವ್ರನ್ನ ಸಂಪೂರ್ಣವಾಗಿ ಡಿಸ್ಟರ್ಬ್ ಮಾಡೋಕೆ ರೆಡಿ ಇಲ್ಲ. ಬೇರೆ ಬೇರೆ ಕಡೆಗಳಲ್ಲಿ ರಾಜಸ್ಥಾನ ಇರಬಹುದು, ಅಲ್ಲೂ ಇದೇ ರೀತಿಯಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಮಾಡಿ ಆ ಸೂತ್ರ ಮುರಿದಿದ್ರ ಎಫೆಕ್ಟ್ ಏನಾಯಿತು, ಬಿಜೆಪಿಗೆ ಒಬ್ಬ ಪ್ರಬಲ ನಾಯಕ ಸಿಕ್ಕಂಗಾಯ್ತು. ಅಂಥ ಪರಿಸ್ಥಿತಿ ಇಲ್ಲೂ ಆಗಬಹುದು ಅನ್ನೋ ಆತಂಕ ಇದೆ. ಹಾಗಂತ ಡಿ ಕೆಗೆ ಪಟ್ಟ ಕಟ್ಟಿದ ಮೇಲೂ ಆ ಆತಂಕ ಇರುತ್ತೆ, ಯಾಕಂದ್ರೆ satishjarakiholi ಅವರ ಕಾರಣದಿಂದ ಅವರಿಗಾಗಲೇ ಸಂದೇಶವನ್ನ ಕಾಲ ಕಾಲಕ್ಕೂ ರವಾನಿಸ್ತಾ ಇದ್ದಾರೆ. ಸೊ ಏನೇ ಮಾಡಿದ್ರೂ ಕಾಂಗ್ರೆಸ್ ಒಬ್ಬ ಪ್ರಮುಖ ನಾಯಕನನ್ನ ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತಾ ಕರ್ನಾಟಕದಲ್ಲಿ ಅನ್ನೋದಂತೂ ಇದ್ದೇ ಇದೆ. ಕರ್ನಾಟಕದಲ್ಲಿ ಬಹಳಷ್ಟು ಜನ ಪ್ರಮುಖ ನಾಯಕರಿದ್ದಾರೆ, ಕಾಂಗ್ರೆಸ್ ಅಲ್ಲಿ ಬ ಬಲಿಷ್ಠ ನಾಯಕರು ತುಂಬಾ ಜನ ಇದ್ದಾರೆ. ಆದ್ರೆ ಬಿಜೆಪಿಯಲ್ಲಿ ಈಗ ಕೊರತೆ ಕಾಡ್ತಿರೋದು. ಸೊ ಆ ಕೊರತೆಯನ್ನ ತುಂಬೋದಕ್ಕೆ ಇಲ್ಲಿಂದ ಆಮದು ಮಾಡ್ಕೊಳ್ಬಹುದು, ಹೇಳೋದಕ್ಕಾಗಲ್ಲ, ಅದು ಮುಂದಿನ ತುಂಬಾ ಮುಂದಿನ ಮಾತು, ಈಗ ಟೂ ಅರ್ಲಿ. ಆದ್ರೆ ಕಾಂಗ್ರೆಸ್ ಅಂತೂ ಡಿ ಕೆಗೆ ಪಟ್ಟ ಕಟ್ಟೋದಿಕ್ಕೆ ಮನಸ್ಸು ಮಾಡಿದೆ. ಹಾಗಾಗಿಯೇ ಈಗ ಯಾವುದೇ ಬದಲಾವಣೆ ಇಲ್ಲ. ಹೇಗೂ ಸಿ ಎಂ ಬದಲಾದ್ಮೇಲೆ ಸಂಪುಟ ಹೊಸದಾಗಿ ರಚನೆ ಆಗಲೇಬೇಕು. ಆಗಲೇ ಎಲ್ಲ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ನಲ್ಲೆಲ್ಲ ನಾವು ಮತ್ತಷ್ಟು ಬಲವನ್ನು ಹೆಚ್ಚಿಸ್ಕೊಂಡು ಈ ಸರ್ಜರಿಗೆ ಕೈ ಹಾಕೋಣ, ಅಲ್ಲಿ ತನಕ ಯಾರೂ ಡೆಲ್ಲಿಗೆ ಬರಬೇಡಿ ಈ ಕುರ್ಚಿ ಫೈಟ್ ಹಿಡ್ಕೊಂಡು ಅನ್ನುವಂಥ ಕ್ಲಿಯರ್ ಮೆಸೇಜನ್ನು ಹೈಕಮಾಂಡ್ ಕೊಟ್ಟಿದ್ದು. ಈಗ dkshivakumar ಸ್ಟ್ರಾಂಗ್ ಆಗಿ ರಾಜ್ಯಕ್ಕೆ ಆಗಮಿಸಿದ್ದಾರೆ. ನೋಡ್ತಾ ಇದ್ದೀವಿ ನಾವು dkshivakumar ಅವ್ರ ಮೇಲೆ ಈ ಸಿ ಡಿ ಹನಿ ಟ್ರ್ಯಾಪ್ ಅಂದ್ಕೊಂಡು ಪರೋಕ್ಷವಾಗಿ ಅವ್ರ ಕಡೆಗೆ ಬೆರಳು ತೋರಿಸುವಂಥ ಪ್ರಯತ್ನ ಆಯಿತು. ಬಟ್ ಕೊನೆಗೇನಾಯಿತು, ಸಾಕ್ಷಿ ಇಲ್ಲ. ಈಗ ಪರಮೇಶ್ವರ್ ಅವ್ರಿಗೆ ಸಿ ಐ ಡಿ ಅವರು ಬಂದು ಹೇಳಿದ್ದದೆ, ರಾಜಣ್ಣವ್ರ ಕೇಸಲ್ಲಿ ಯಾರು ಸಾಕ್ಷಿ ಕೊಡೋದಕ್ಕೆ ರೆಡಿ ಇಲ್ಲ, ಅವ್ರು ವಿಚಾರಣೆಗೆ ಬರೋದಕ್ಕೂ ರೆಡಿ ಇಲ್ಲ, ಆ ಕೇಸ್ ಕ್ಲೋಸು ಆಗೋಯ್ತು. ರಾಜಣ್ಣವರು ಬಾಯ್ ಅಂತ ಹೇಳಿ ಕಳಿಸಿದ್ದಾರೋ ಹಾಯ್ ಅಂತ ತಗ್ಲಾಕೊಂಡಿದ್ದಾರೋ ಅದ್ರ ಬಗ್ಗೆನೂ ಈಗ ಚರ್ಚೆಗಳು ಮಾಧ್ಯಮದಲ್ಲಿ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲವೂ ಕೂಡ ಸಿದ್ದು ಕ್ಯಾಂಪ್ಗೆ ಅಂದುಕೊಂಡಂಗೆ ಆಗ್ತಿಲ್ಲ. ಅದ್ರ ನಡುವೆ ಮೂಡಾ ಕೇಸ್ ಬೇರೆ ಮತ್ತೆ ಓಪನ್ ಆಗ್ತಿದೆ. ಈಗ ಇ ಡಿ, ಇಲ್ಲಿ ಲೋಕಾಯುಕ್ತ ಅಲ್ಲ, ಲೋಕಾಯುಕ್ತ ಕೇಸು ಅಭಿ ರಿಪೋರ್ಟ್ ಪ್ರಶ್ನಿಸಿ ಇ ಡಿ ತಕರಾರು ಅರ್ಜಿ ಹಾಕಿದ್ದಾರೆ. ಮತ್ತೊಂದು ಕಡೆಗೆ ಇ ಡಿ ಈಗ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿಯೇ ಅಡೆತಡೆಯನ್ನು ಕ್ಲಿಯರ್ ಮಾಡಿಕೊಂಡು ಅಖಾಡಕ್ಕೆ ಧುಮುಕಿರೋದ್ರಿಂದ ಅಷ್ಟು ಸಲೀಸಿಲ್ಲ. ಈಗ ಅವರ ಕಾನೂನು ಸಲಹೆಗಾರರು ಎಕ್ಸ್ಪರ್ಟ್ಗಳು ಹೇಳ್ತಿರಬಹುದು, ಇಲ್ಲ ಇ ಡಿ ಇನ್ನೇನು ಮಾಡೋಕ್ಕಾಗಲ್ಲ, ನ್ಯಾಯಾಂಗ ನಿಂದನೆ ಅಂತ. ಆದರೆ ಈ ನಟೇಶ್ ಅವರ ಕೇಸ್ ಮೂಲಕ, ಆ ಕೇಸನ್ನು ಡೀಲ್ ಮಾಡೋ ಮೂಲಕ Siddaramaiah ನವ್ರ ಬಳಿಗೆ ಬರಬಹುದು. ಅದು ನಟೇಶ್ ಕೇಸು ಅಂದ್ರೆ ಬೇರೆ ಯಾವುದೂ ಅಲ್ಲ, Siddaramaiah ನವ್ರಿಗೆ ಸೈಟ್ ಕೊಟ್ಟಿದ್ದ ಕೇಸೇ ಇರೋದ್ರಿಂದ ನೇರವಾಗಿ ಹಿಂಗೆ ಬರ್ತಾ ಇದ್ದಿದ್ದು ಸುತ್ತಿ ಬಳಸಿ Siddaramaiah ನವ್ರ ಕುತ್ತಿಗೆಗೆ ಬರುವ ಎಲ್ಲ ಸಾಧ್ಯತೆ ಇದೆ. ಸೊ ಎಲ್ಲ ಒಂದಕ್ಕೊಂದು ಸರಿಯಾದ ಸಮಯಕ್ಕೆ ಆಘಾತ Siddaramaiah ನವ್ರಿಗೆ ಎದುರಾಗೋ ರೀತಿ ಕಾಣಿಸ್ತಾ ಇದ್ದು, ಈ ಸುದ್ದಿ ಡೆಲ್ಲಿಯಿಂದ ಸಿಡಿತಾ ಇದ್ದ ಹಾಗೆ ಸಿದ್ದು ಪಾಳೆಯ ಕಂಗಾಲಾಗಿರೋದು. ಈಗ satishjarakiholi ಅವರಿಗೆ ಅಧ್ಯಕ್ಷ ಕುರ್ಚಿ ಸಿಗತ್ತಾ ಮುಂದಾದ್ರು, ಅಥವಾ ಈ ರೀತಿ ಕಿತ್ತಾಟ ಸಂಘರ್ಷ ಕಾರಣ ಆಗ್ಬೋದು. ಸತೀಶ್ jarakiholi ಅಧ್ಯಕ್ಷರಾಗಿ D K Shivakumar C M ಆದರೆ ಅದು ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ ಅಂತ ಅನಿಸಿ ಖಂಡ್ರೆ ಅವ್ರನ್ನ ಕೂರಿಸುವ ಸಾಧ್ಯತೆ ದಟ್ಟವಾಗಿದೆ. ಸೊ ಸತೀಶ್ jarakiholi ಪಕ್ಷದಲ್ಲಿ Siddaramaiah ನವರು ಇಲ್ಲದೆ, ಅಂದ್ರೆ ಅವರು ಸಿ ಎಂ ಆಗಿ ಉಳಿದುಕೊಳ್ಳದೆ, ಅಧ್ಯಕ್ಷ ಕುರ್ಚಿಯೂ ಇಲ್ಲದೆ ಅನಾಥ ಭಾವದಲ್ಲಿ ಮುಂದೆ ಏನು ಬೇಕಾದರೂ ಸ್ಟೆಪ್ ತಗೊಳ್ಬಹುದು. ಇದು ಈಗ ಕೈಪಾಳ್ಯದ ಬಿಗ್ ಡೆವಲಪ್ಮೆಂಟ್. ಕಾಂಗ್ರೆಸ್ ಹೈಕಮಾಂಡ್ಗೆ ಟೆನ್ಷನ್ ಅಂತೂ ಇದೆ. ಹಿಂದೆಲ್ಲ ಘಟಾನುಘಟಿಗಳನ್ನು ಇಳಿಸಿದಾಗ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಬಿದ್ದಿದೆ. Siddaramaiah ಅಂದ್ರೆ ಕರ್ನಾಟಕ ರಾಜಕಾರಣದ ಮಟ್ಟಿಗೆ ಒಬ್ರು ಬಿಗ್ ಲೀಡರ್, ಮಾಸ್ ಲೀಡರ್, ಅದ್ರಲ್ಲಿ ಡೌಟ್ ಇಲ್ಲ. ಅವ್ರ ಹಿಂದಿರುವಂತಹ ಅಹಿಂದ ಬಲದ ಬಗ್ಗೆ ಹೈಕಮಾಂಡ್ ಡೌಟ್ ಇಲ್ಲ. ಹಾಗಂತ ಎಲ್ಲರನ್ನೂ ಮೂಲೆ ಗುಂಪು ಮಾಡೋದಕ್ಕೆ ಸಾಧ್ಯವಿಲ್ವಲ್ಲ ಅಂತ ಈ ಹೆಜ್ಜೆಯನ್ನ ಇಡೋದಿಕ್ಕೆ ಹೊರಟಿದ್ದು. Siddaramaiah ನವರ ಮುಂದಿನ ನಡೆ ಏನು, ಅವರ ಅತ್ಯಾಪ್ತರ ಮುಂದಿನ ಲೆಕ್ಕಾಚಾರಗಳೇನು ಕಾದ್ ನೋಡಬೇಕು. ಆದರೆ ನವೆಂಬರ್ ಕ್ರಾಂತಿ ಅಂತೂ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.